ಹಾಯ್ ಎಲ್ರಿಗೂ ನಮಸ್ಕಾರ. Welcome to Vidya lifestyle blog. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಮಾಡಿರುವಂತಹ ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ತಲುಪುತ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋನ ನಾವು ನೋಡೋಣ ಬನ್ನಿ. ನಮ್ಮ ಸೈಡಲ್ಲಿ ನಮ್ಮ ಕಡೆ ತುಳಸಿ ಹಬ್ಬ ಯಾವ ಥರ ಮಾಡ್ತಾರೆ ಅಂತ ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನನಗೂ ಬ್ಯುಸಿ ಶೆಡ್ಯೂಲ್ ಇರೋ ಕಾರಣದಿಂದ ನಾನು ಕೂಡ ವೀಡಿಯೋಸನ್ನು ನಾನು ಎಡಿಟ್ ಮಾಡಲಿಕ್ಕೆ ಆಗಿರಲಿಲ್ಲ. ವೀಡಿಯೋಸ್ ಎಲ್ಲ ತುಂಬ ಇದೆ, ಅದನ್ನು ನಾನು ಒಂದೊಂದಾಗಿ ಎಡಿಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ತುಳಸಿ ಹಬ್ಬಕ್ಕೆ ಅಮ್ಮ ಎಲ್ಲ ರೆಡಿ ಮಾಡಿಕೊಂಡು ಹೊರಗಡೆ ಆಂಜನೇಯಂದು ಫೋಟೋ ಹಾಕ್ಸಿದ್ದೀವಿ, ಅದಕ್ಕೆಲ್ಲ ಅಲಂಕಾರ ಮಾಡಿ ತುಳಸಿ ಗಿಡ ಎಲ್ಲ ಅಲಂಕಾರ ಮಾಡಿ ಟ್ಯೂಷನ್ಗೆ ರೆಡಿ ಆಗು ಅಂತ ಹೇಳ್ತಾಯಿದ್ದೀನಿ. ಅವಳದು ವೀಡಿಯೋ ಮಾಡ್ತಾಯಿದ್ನಲ್ವ, ಸೊ ಅವಳು ಬಂದ್ಲು, ಅದಕ್ಕೆ ವೀಡಿಯೋ ಮಾಡ್ತಾಳೆ ಅಂತ ಓಡೋಡಿ ಹೋಗ್ತಾಯಿದ್ಲು. ಸ್ವಲ್ಪ ಅವಳಿಗೂ ನಾಚಿಕೆ ಸ್ವಭಾವ. ನೋಡಿ, ನಮ್ಮ ಮನೆ ಸುತ್ತಮುತ್ತ ಮಾತ್ರ ಗ್ರೀನಿಶು, ತುಂಬ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆ ಮುಂದೆ ಎಲ್ಲ ಮನೆಗಳಿದ್ದಾವೆ, ಅಕ್ಕಪಕ್ಕ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್.
ನಮ್ಮಮ್ಮ ಅಷ್ಟರಲ್ಲಿ ಎಲ್ಲ ಬಟ್ಟು ಎಲ್ಲ ಇಟ್ಬಿಟ್ಟು ಈ ಥರ ಇಟ್ಟಿದ್ದೀನಿ, ಚೆನ್ನಾಗಿರುತ್ತಾ ಅಂತ ಎಲ್ಲ ತೋರಿಸ್ತಾ ಇದ್ದರು. ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತಿದ್ದೆ. ನಮ್ಮಮ್ಮ ಎಲ್ಲ ರಂಗೋಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಅಷ್ಟರಲ್ಲಿ ಇದು ಮಾಡ್ತಾಯಿದ್ರು. ನಾನು ಅಷ್ಟರಲ್ಲಿ ಹೋಗ್ಬಿಟ್ಟು ಹ್ಞೂ ಆಯಿತು, ತಿರ್ಗಿ ಅಷ್ಟರಲ್ಲಿ ನಾನು ಟ್ಯೂಷನ್ನಿಗೆ ಅವಳಿಗೆ ಟ್ಯೂಷನ್ನಿಗೆ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡು ವೀಡಿಯೋ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಲ್ಲಿಂದ ಆದ ತಕ್ಷಣ ಅವಳು ಟ್ಯೂಷನ್ ಇಲ್ಲೇ ಬರೋದು ನೋಡಿ, ಮೇಲೆ ಹತ್ಕೊಂಡು ಹೋಗ್ತಾ ಇದ್ದಾಳೆ. ಆ ಕಡೆ ಎಲ್ಲ ಅದ್ರ ಹಿಂದ್ಗಡೆ ಕಾಣಿಸೋದಿಲ್ಲ. ಸೊ ಅಗೊಳಿ ನೋಡಿ, ತಲೆ ಮಾತ್ರ ಕಾಣಿಸ್ತಿದೆ, ಹತ್ಕೊಂಡು ಹೋದ್ಲು. ಅಲ್ಲಿಂದ ನಾನು ರಿಟರ್ನ್ ಬಂದುಬಿಟ್ಟು, ಇದು ನಂದು ದಿನನಿತ್ಯದ ಕೆಲಸ ಇದು. ಸೊ ನಂದಿರುತ್ತೆ. ಮತ್ತು ಹುಕ್ಸು ಎಮ್ಮಿಂಗು ಎಲ್ಲ ಅಮ್ಮ ಹೊಲ್ದಿರೋದು, ಮತ್ತು ಬೇರೆಯವರೆಲ್ಲ ತಂದು ಕೊಡ್ತಾ ಇರ್ತಾರೆ, ಅದನ್ನು ಸಹ ನಾನು ಮಾಡ್ತಾ ಇರ್ತೀನಿ. ಅಷ್ಟರಲ್ಲಿ ಅಮ್ಮ ಎಲ್ಲ ರೆಡಿ ಮಾಡಿಬಿಟ್ಟು ಕಾರ್ತಿಕ್ ಮಾಸ ಎಲ್ಲ, ಸೊ ಅದರಿಂದ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಇದು ಮಾಡ್ತಾ ಇದ್ದಾರೆ. ಸೊ ಅದರಿಂದ ನೋಡಿ, ತುಳಸಿ ಗಿಡ ಎಲ್ಲ ಈ ಥರ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ನೋಡಿ, ನಮ್ಮದು ಕೂಡ ವೀಳ್ಯದೆಲೆ ತುಂಬ ಚೆನ್ನಾಗಿ ಬರ್ತಿದೆ. ಎಲೆಗಳೆಲ್ಲ ಚಿಕ್ಕ ಚಿಕ್ಕದಾಗಿದೆ, ಅದನ್ನೇನೋ ಕಟ್ ಮಾಡಬೇಕಂತೆ, ಕಟ್ ಮಾಡಿ ಇದು ಮಾಡ್ತಾರೆ. ಮತ್ತು ನಮ್ಮಮ್ಮ ಅದಕ್ಕೆ ಸೀರೆ ಇತ್ತು ಹೊಸದು, ಬ್ಲೌಸು, ಮತ್ತು ಅದಕ್ಕೆ ಸ್ವಲ್ಪ ಪ್ರಸಾದ, ಹಣ್ಣುಗಳು ಎಲ್ಲ ತಂದುಬಿಟ್ಟು ಇಟ್ಟಿದ್ದಾರೆ. ಅದರಿಂದ ಮತ್ತು ದೀಪ, ನೆಲ್ಲಿಕಾಯಿ ದೀಪ ಅದನ್ನೆಲ್ಲ ಹಚ್ಬಿಟ್ಟು ಈ ಥರ ಅಲಂಕಾರ ಮಾಡಿ, ಯಾರಾದರೂ ಒಬ್ಬರು ಆಚೆ ಕಡೆ ಇರಬೇಕು, ನಮ್ಮದು ಆಚೆ ಇರೋದ್ರಿಂದ. ಸೊ ಯಾಕಂದರೆ ಅದು ಹಂದಿಗಳೆಲ್ಲ ಬರ್ತಿರ್ತವೆ. ನೋಡಿ, ನಮ್ಮ ಬಜರಂಗಿ ನನ್ನ ಫೇವ್ರೇಟ್ ದೇವರಿದು ಅಂತಲೇ ಹೇಳ್ಬೋದು.
ಸೊ ನಂದು ಏನೇ ಕಷ್ಟ ಕಮೆಂಟ್ಗಳಿದ್ರೂ ಸಹ ನಾನು ಬಜರಂಗಿ ಅಂತ ಅಂದ ತಕ್ಷಣ ಜೈ ಶ್ರೀರಾಮ್ ಅಂದರೆ ನನ್ನ ಕಷ್ಟ ಇದೆಲ್ಲ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ನನಗೆ. ಬೇರೆಯವ್ರಿಗೆ ಯಾವ ಥರನೋ ಅದು ನನಗೆ ಗೊತ್ತಿಲ್ಲ. ಸೊ ಅಮ್ಮ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ, ದೀಪ ಎಲ್ಲ ಹಚ್ಚಿ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಸೊ ನೋಡಿ, ನಮ್ಮ ಕಡೆ ಎಲ್ಲ ಈ ಥರ ಪದ್ಧತಿಯಲ್ಲಿ ನಾವು ಇದೇ ಥರನೇ ಮಾಡೋದು. ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತಾರೋ ನನಗೂ ಗೊತ್ತಿಲ್ಲ. ಬಟ್ ನಮ್ಮನೆ ಸೈಡು, ನಮ್ಮನೆ ಎಲ್ಲ ಈ ಕಡೆ ನಮ್ಮೂರ ಕಡೆ ಎಲ್ಲ ಇದೇ ಥರನೇ ಮಾಡೋದು. ಸೊ ಅಷ್ಟರಲ್ಲಿ ಅಮ್ಮ ತೆಂಗಿನಕಾಯಿ ಎಲ್ಲ ಒಡೆದ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ನೀವುಳಿಸ್ಬಿಟ್ಟು ಮತ್ತು ಅದಕ್ಕೇನಾದರೂ ದೃಷ್ಟಿ ಏನಾದರೂ ಆಗಿದ್ದರೆ ಅದಕ್ಕೆಲ್ಲ ನೀವುಳಿಸಿ ಅದಕ್ಕೆ ಕಾಯಿ ಹೊಡಿತಾರೆ ನೋಡಿ. ಅದು ಕಾಯಿ ಹೊಡಿತಾರೆ, ಅದು ತೊಟ್ಲು ಕಾಯಿನೋ ಹೊಡೆಯುತ್ತೆ. ಸೊ ಅದನ್ನು ಹಂಗೆ ಇಟ್ಟು ಆ ಕಡೆ ಈ ಕಡೆ ಇಟ್ಟು ನಮ್ಮ ಅದನ್ನು ಪೂಜೆ ಮಾಡಿಬಿಟ್ಟು ಧೂಪ ಎಲ್ಲ ಹಚ್ಚಿ ಮತ್ತು ಎಳ್ಳಿಕಾಯಿ ದೀಪ ಎಲ್ಲ ಹಚ್ಚಿ ಅದಕ್ಕೆ ಬೆಳಗಿ ಊದ್ಬತ್ತಿ ಹಚ್ಚಿ. ಸೊ ನಮ್ಮಮ್ಮ ತುಂಬ ಚೆನ್ನಾಗಿ ಪೂಜೆಗಳೆಲ್ಲ ಮಾಡ್ತಾರೆ. ನಮ್ಮಮ್ಮಂಕಿನ್ನ ನಮ್ಮ ಅಕ್ಕ ಸಖತ್ತಾಗಿ ಮಾಡ್ತಾಳೆ ಪೂಜೆಗಳೆಲ್ಲ. ಆದರೂ ನಮ್ಮಮ್ಮನೂ ನಮ್ಮಮ್ಮನ ಕೈಲಾದಷ್ಟು ಇಷ್ಟನ್ನು ಮಾಡಿದ್ದಾರೆ ನೋಡಿ. ಅದನ್ನು ಎಳ್ಳಿಕಾಯಿ ದೀಪ ಎಲ್ಲ ಹಚ್ತಾ ಇದ್ದಾರೆ. ತುಂಬ ಒಳ್ಳೆಯದಂತೆ ತುಳಸಿ ಹಬ್ಬ ದಿನ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ತುಳಸಿ ಹಬ್ಬ ಶ್ರೇಷ್ಠ ಹೆಣ್ಮಕ್ಳಿಗೆ. ಸೊ ಹಚ್ಬಿಟ್ಟು ಎಲ್ಲ ನಮ್ಮ ಕಷ್ಟ ಏನೇ ಇದ್ದರೂ ಎಲ್ಲ ಪರಾಭವ ಮಾಡಪ್ಪ ಅಂತ ನಮ್ಮಮ್ಮ ಸಾಂಗ್ ಹೇಳ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ಅದನ್ನು ನಾನು ಮ್ಯೂಟ್ ಮಾಡಿದ್ದೀನಿ. ಸೊ ಆದರೆ ನಾನು ಅದನ್ನು ನೋಡಿ ತುಂಬ ಚೆನ್ನಾಗೆಲ್ಲ ಇದು ಮಾಡಿ ದೀಪ ಎಲ್ಲ ಚೆಲ್ಗಿ ಗಾಳಿ ಬೀಸ್ತಾ ಇತ್ತು, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಹಂಗೆ ಕೈ ಅಡ್ಡ ಇಟ್ಕೊಂಡು ಅಲ್ಗೋ ಒಂದೊಂದು ತಣ್ಣಗಾಗ್ತಾಯಿತ್ತು. ಆದರೂ ಹಂಗೆ ಹಚ್ಕೊಂಡು ಬೆಳಗ್ತಾ ಇದ್ದಾರೆ.
ಹಿಂದಕ್ಕೆ ಹೋಗು ಒಂಚೂರು ಆ ಕಡೆಗೆ.
ನಮ್ಮ ಮನೆ ಹತ್ರ ತುಳಸಿ ಗಿಡ ಮಾತ್ರ ತುಂಬ ದೊಡ್ಡದಾಗಿ ಬಂದಿದೆ. ಅವಾಗ ಇಷ್ಟಿತ್ತು, ಇವಾಗ ಇನ್ನೂ ತುಂಬ ಎತ್ತರಕ್ಕೆ ತುಂಬ ಚೆನ್ನಾಗಿ ಬೆಳೀತಿದೆ. ಎಲ್ಲರೂ ಅಂತಿರ್ತಾರೆ ನಿಮ್ಮ ಮನೆ ಹತ್ರ ತುಳಸಿ ಗಿಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಪ್ರತಿಯೊಬ್ಬರು ಹೇಳ್ತಿರ್ತಾರೆ. ನಮ್ಮ ಮನೆಯಲ್ಲಿ ತುಳಸಿ ಹಬ್ಬನ ಈ ರೀತಿ ಮಾಡ್ತೀವಿ. ನಿಮ್ಮ ಮನೆಯಲ್ಲಿ ಯಾವ್ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಲ್ ಕಮೆಂಟ್ ಮೂಲಕ ತಿಳಿಸಿ. ನಾವು ಯಾವ ಥರ ಪೂಜೆ ಮಾಡಿದ್ದೀವಿ ನಿಮಗೆಲ್ಲ ಇಷ್ಟ.